ಅದರಿಂದ ದೇಶಭಕ್ತಿ ಅಂತ ಹೇಳಿದ್ರೆ ಬರೀ ಜೈ ಶ್ರೀರಾಮು ಅಲ್ವಾ ಇನ್ನೊಂದು ಅಲ್ಲಾಹು ಅಕ್ಬರ್ ಅಂದ್ರೆ ದೇಶಭಕ್ತಿ ಅಲ್ಲ. ದೇಶಭಕ್ತಿ ಅಂದ್ರೆ ಈ ದೇಶದ ಅಭಿವೃದ್ಧಿಗಾಗಿ ಎಲ್ಲರೂ ಸಹ ಕಷ್ಟ ಬಿದ್ದು ಕೆಲಸ ಮಾಡಿ ಮಾಡಿದಾಗ ಮಾತ್ರ ಈ ದೇಶ ಅಭಿವೃದ್ಧಿ ಆಗುತ್ತೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಹಕ್ಕು ನಿಮಗೆ ಸಿಗಬೇಕು. ಈಗ ಜಿ ಎಸ್ ಟಿ ಬಂದ ನಂತರ ಒಬ್ಬ ಭಿಕ್ಷಕನು ಸಹ ಟ್ಯಾಕ್ಸ್ ಕಟ್ತಾನೆ. ಭಿಕ್ಷಕ ಟ್ಯಾಕ್ಸ್ ಕಟ್ಟೋದಂದ್ರೆ ಏನು? ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಖಜಾನೆ ಫಿಫ್ಟಿ ಪರ್ಸೆಂಟ್ ಇಲ್ಲಿ ತುಂಬುತ್ತೆ, ಫಿಫ್ಟಿ ಪರ್ಸೆಂಟ್ ಡೆಲ್ಲಿನಲ್ಲಿ ತುಂಬುತ್ತೆ. ಆದ್ದರಿಂದ ಈ ಖಜಾನೆ ಮೇಲಿರ್ತಕ್ಕಂಥ ಹಕ್ಕು ನಿಮಗೆ ಹಕ್ಕು. ಈ ಹಣವನ್ನು ನೀವು ಸಮಾಜ ಕಲ್ಯಾಣಕ್ಕಾಗಿ ಸರಿಸಮವಾಗಿ ಹಂಚಬೇಕಾಗುತ್ತೆ. ಮೀನುಗಾರರು ಇಷ್ಟು ಹಣ ಸಂಪಾದನೆ ಮಾಡಿ ಇಷ್ಟೊಂದು ತೆರಿಗೆ ಕಟ್ಟಿದ್ದಾರೆ ಅಂದರೆ ಆ ಹಣವನ್ನು ಮೀನುಗಾರರಿಗೆ ಯಾವ ರೀತಿ ಹಂಚಬೇಕು ಅನ್ನೋದು ಯೋಚನೆ ಮಾಡಬೇಕು. ಅದೇ ಎಲ್ಲ ಉದ್ಯೋಗದಲ್ಲೂ ಸಹ ಇರ್ತಕ್ಕಂಥವ್ರು ತೆರಿಗೆ ಕಟ್ತಾರೆ. ಆದ್ದರಿಂದ ಕೆಳಮಟ್ಟದಲ್ಲಿರ್ತಕ್ಕಂಥ ಕೆಳ ಸಮುದಾಯದವ್ರು ಏನಿದ್ದಾರೆ, ಕೆಳಮಟ್ಟದಿಂದ ಐವತ್ತು ಪರ್ಸೆಂಟ್ ಇರ್ತಕ್ಕಂಥ ಸಮುದಾಯ ಕೇಂದ್ರದ ಮತ್ತು ರಾಜ್ಯದ ಖಜಾನೆಗೆ ಅರವತ್ನಾಲ್ಕು ಪರ್ಸೆಂಟ್ ತೆರಿಗೆ ಕಟ್ತಾ ಇದ್ದಾರೆ, ತುಂಬ್ತಾ ಇದ್ದಾರೆ. ಮೇಲ್ಮಟ್ಟದಲ್ಲಿರ್ತಕ್ಕಂಥ ಹತ್ತು ಪರ್ಸೆಂಟ್ ಜನ ಕೇವಲ ಹನ್ನೆರಡು ಪರ್ಸೆಂಟ್ ಮಾತ್ರ ಟ್ಯಾಕ್ಸ್ ತುಂಬ್ತಾ ಇರೋದು. ಹನ್ನೆರಡು ಪರ್ಸೆಂಟ್ ಟ್ಯಾಕ್ಸ್ ನೀವು ಅವ್ರಿಗೆಲ್ಲ ಹಂಚಿ, ನಮಗೇನು ಅಭ್ಯಂತರ ಇಲ್ಲ. ನಾವು ಸಂಪಾದನೆ ಮಾಡಿರ್ತಕ್ಕಂಥ ಅರವತ್ತು ಪರ್ಸೆಂಟ್ ತೆರಿಗೆ ಈ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಮತ್ತು ದಲಿತರು ಮತ್ತು ಆದಿವಾಸಿಗಳಿಗೆ ಸರಿ ಸಮಾನವಾಗಿ ಹಂಚಿಕೆ ಆಗ್ತಕ್ಕಂಥ ಕೆಲಸ ಆಗಬೇಕಾದ್ರೆ ನೀವು ನಿಮ್ಮ ಸಂಘಟನೆಗಳ ಮೂಲಕ ಒಂದು ರೀತಿಯ ಜಾಗೃತಿಯನ್ನು ಮೂಡಿಸಿದಾಗ ಮಾತ್ರ ಆಗುತ್ತೆ. ಇಲ್ಲಾಂದರೆ ಈಗಲೂ ಸಹ ಚಂದ್ರಶೇಖರ್ ಅವರೇ, ನಿಮ್ಮ ಸರ್ಕಾರದಲ್ಲಿ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇನ್ನೂ ಒಂದೂವರೆ ವರ್ಷ ಆಯಿತು ಬಿಡಿ ಡಿಸ್ಟ್ರಿಬ್ಯೂಟ್ ಆಗಿಲ್ಲ, ಹಂಚಬೇಕಾಗಿತ್ತು ಇಷ್ಟೊತ್ತಿಗೆ, ಇನ್ನೂ ಹಂಚಿಕೆ ಆಗಿಲ್ಲ ಸಣ್ಣ ಸಣ್ಣ ಸಮುದಾಯದವ್ರಿಗೆ. ಅದು ಯಾಕೆ ನಿಂತಿದೆ ಅನ್ನೋದು ಇನ್ನೂ ಸಹ ಗೊತ್ತಿಲ್ಲ. ಆದ್ರಿಂದ ನಾವು ಸಹ ನಮ್ಮದು ಜವಾಬ್ದಾರಿ ಇದೆ. ಸರ್ಕಾರದಲ್ಲಿ ಬಂದಿರತಕ್ಕಂಥ ಹಣ ನಿಮಗೆ ಸರಿ ಸಮಾನವಾಗಿ ಹಂಚ ಹಂಚಿಕೆ ಆಗಬೇಕಾದ್ರೆ ಜನಪ್ರತಿನಿಧಿಗಳು ಸಹ ಅದಕ್ಕೆ ಅದರ ಪರವಾಗಿ ಕೆಲಸ ಮಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ನೀವೆಲ್ಲರೂ ಸಹ ಎಮ್ ಎಲ್ ಎ ಆಗಕ್ಕಾಗೋದಿಲ್ಲ, ಮಾತ್ರ ನೀವು ಮನಸ್ಸು ಮಾಡಿದ್ರೆ ಯಾವ ಎಮ್ ಎಲ್ ಎನಾದರೂ ಸೋಲಿಸ್ಬೋದು, ಯಾವ ಎಮ್ ಎಲ್ ಎನಾದರೂ ಗೆಲ್ಲಿಸ್ಬೋದು. ಆದ್ರಿಂದ ಆ ಶಕ್ತಿ ನಿಮ್ಮಲ್ಲಿ ಇರೋದ್ರಿಂದ ಆ ಶಕ್ತಿಯ ಮೂಲಕ ನಿಮ್ಮ ಅಭಿವೃದ್ಧಿಗಾಗಿ ನೀವು ಕೆಲಸ ಮಾಡಿ ಅಂತ ಹೇಳಿ ಈ ಒಂದು ಒಳ್ಳೆಯ ಸಮಾರಂಭವನ್ನು ಮಾಡಿ ನನಗೂ ಎರಡು ಮಾತಾಡ್ಲಿಕ್ಕೆ ಕಲ್ಸ್ ಕರೆಸಿದ್ದಕ್ಕೆ ತಮ್ಮೆಲ್ಲರಿಗೂ ಸಹ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ನಮಸ್ಕಾರ.